ಸಾಹಿತ್ಯ, ಸಮಾಜ ಹಾಗೂ ಜಾಗತಿಕ ಮಾಧ್ಯಮ ವಿಷಯ ಕುರಿತ ಎರಡನೇ ವರ್ಷದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಬೆಂಗಳೂರಿನ ಜೈನ್ ವಿಶ್ವವಿದ್ಯಾಲಯದಲ್ಲಿ ಇಂದು ನಡೆಯಿತು. ಪ್ರಾಧ್ಯಾಪಕ ಜಾರ್ಜ್ ಆಲ್ಫ್ರೆಡ್ ಜೇಮ್ಸ್, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಆಯೇಷಾ ಖಾನಂ, ಕೊಪ್ಪಳ ವಿಶ್ವವಿದ್ಯಾಲಯದ ಉಪಕುಲಪತಿ ಬಿ.ಕೆ. ರವಿ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಬಿ.ಕೆ.
All India Radio.
Ravi, ಸಾಹಿತ್ಯ ಮತ್ತು ಮಾಧ್ಯಮ ಸಮಾಜದ ಪರಿವರ್ತನೆಗೆ ಎರಡು ಪ್ರಭಾವಶಾಲಿ ಚಕ್ರಗಳಿದ್ದಂತೆ.
So this helped bridge the knowledge gap between rural and urban India and became an example of media could be harnessed for development.
ನಾಡಿನ ಸಾಹಿತ್ಯ ಕ್ಷೇತ್ರ, ಸುದ್ದಿ ಪತ್ರಿಕೆಗಳು, radio, ದೂರದರ್ಶನ ಹಾಗೂ ಸಿನಿಮಾ, ಭಾಷೆ, ಸಂಸ್ಕೃತಿ, ವಿಚಾರಗಳ ವಿನಿಮಯಕ್ಕೆ ಸಂವಹನದ ವಿವಿಧ ರೂಪಗಳಾಗಿ ಬೆಳೆದು ಬಂದಿವೆ ಎಂದರು.
Over the years, Doordarshan expanded its jurisdiction with programs that covered everything from health to women's rights, becoming a vital component of India's developmental communication strategy.
ದೂರದರ್ಶನದೊಂದಿಗೆ ಆಯೇಷಾ ಖಾನಂ, ಸಾಹಿತ್ಯ, ಸಮಾಜ ಹಾಗೂ ಮಾಧ್ಯಮವು ವಿಶಾಲ ವ್ಯಾಪ್ತಿಯುಳ್ಳ ಬಹುಸಂಕೀರ್ಣ ವಿಷಯಗಳಾಗಿವೆ. ಆದರೂ ಇವುಗಳು ಒಂದಕ್ಕೊಂದು ಹೇಗೆ ನಿಕಟ ಸಂಬಂಧ ಹೊಂದಿವೆ ಎಂಬುದನ್ನು ಅತ್ಯಂತ ಸರಳ ಹಾಗೂ ಪರಿಣಾಮಕಾರಿಯಾಗಿ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡಲಾಗಿದೆ. ಈ ಕ್ಷೇತ್ರಗಳು ಒಂದಕ್ಕೊಂದು ಬೆಸೆದುಕೊಂಡಾಗ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು.
How journalists can uh, you know build their voice to um, transform uh, our thoughts and you know build a better society with the help of uh, you know connecting uh, literature, society and uh, global media. ಅಂದರೆ ಸಾಹಿತ್ಯ, ಸಮಾಜ ಮತ್ತು ಮಾಧ್ಯಮ, ಈ ಮೂರು ಲಿಂಕ್ಸ್ ಬೆಟರ್ ಕನೆಕ್ಟ್ ಮಾಡಿದ್ರೆ ಹೇಗೆ ನಾವು ಒಂದು ಪಾಸಿಟಿವ್ ಸೊಸೈಟಿ ಕ್ರಿಯೇಟ್ ಮಾಡಿ ಮಾಡ್ಬೋದು.
ಜಾರ್ಜ್ ಆಲ್ಫ್ರೆಡ್ ಜೇಮ್ಸ್, ನಾವೆಲ್ಲರೂ ಆರ್ಥಿಕ ನಷ್ಟ, ಕಡಿಮೆ ಆದಾಯ, ನಿರುದ್ಯೋಗ, ಸ್ಪರ್ಧಾತ್ಮಕ ಜಗತ್ತಿನ ಬಗ್ಗೆ ಹೆಚ್ಚು ಹೆಚ್ಚು ಮಾತನಾಡುತ್ತಿರುತ್ತೇವೆ. ಆದರೆ ಒಳ್ಳೆಯ ಪರಿಸರದ ಬಗ್ಗೆ ನಾವು ಎಂದಾದರೂ ಯೋಚಿಸಿದ್ದೇವೆಯೇ? ಸೇವನೆಗೆ ಯೋಗ್ಯವಾದ ಶುದ್ಧ ಗಾಳಿ, ಶುದ್ಧ ಕುಡಿಯುವ ನೀರು, ವಿಷ ಹಾಗೂ ರಾಸಾಯನಿಕ ಮುಕ್ತ ಭೂಮಿ ಇಲ್ಲದಿದ್ದರೆ ಉಳಿದ ಸ್ಪರ್ಧಾತ್ಮಕ ಜಗತ್ತಿನ ವಿಷಯಗಳ ಕುರಿತ ಮಾತಿಗೆ ಅರ್ಥವಿರುವುದಿಲ್ಲ. ಹೀಗಾಗಿ ನಾವು ಪರಿಸರ ರಕ್ಷಣೆಯ ಬಗ್ಗೆಯೂ ಮಾತನಾಡಬೇಕಾದದ್ದು ತುರ್ತು ಅಗತ್ಯವಾಗಿದೆ ಎಂದರು.